ವೀಕ್ಷಕರಿಗೆ ನಮಸ್ಕಾರ. ಮಾಘ ಪುರಾಣದ ಹನ್ನೆರಡನೆಯ ಅಧ್ಯಾಯವನ್ನು ಆರಂಭಿಸೋಣ. ವಸಿಷ್ಠ ಮಹರ್ಷಿಗಳು ದಿಲೀಪ ಮಹಾರಾಜನಿಗೆ ಮೃಗಶೃಂಗನ ವೃತ್ತಾಂತ, ಮಾರ್ಕಾಂಡೇಯನ ಜನನ ಹಾಗೂ ಕಾಶಿ ವಿಶ್ವನಾಥನ ಮಹಿಮೆಯನ್ನು ವರ್ಣಿಸಿದ ಬಳಿಕ ಮಾರ್ಕಾಂಡೇಯನ ವೃತ್ತಾಂತವನ್ನು ನಿರೂಪಿಸಲಾರಂಭಿಸಿದರು. ಮಾರ್ಕಾಂಡೇಯನ ಆಯುಷ್ಯ ಪ್ರಮಾಣ ಕೇವಲ ಹದಿನಾರು ವರ್ಷಗಳು ಮಾತ್ರ. ವರ್ಷಗಳು ಉರುಳುತ್ತಿದ್ದಂತೆ ತಂದೆ ತಾಯಿಗಳಾದ ಮೃಕಂಡು ಮರುದ್ವತಿಯರಿಗೆ ಮಗನ ಬಗ್ಗೆ ಚಿಂತೆಯಾಗತೊಡಗಿತು. ಮಾರ್ಕಾಂಡೇಯನಿಗೆ ಐದು ವರ್ಷಗಳಾಗುತ್ತಲೇ ಉಪನಯನವನ್ನು ಮಾತಾಪಿತರು ವೈಭವದಿಂದ ನೆರವೇರಿಸಿದರು. ಆರನೆಯ ವರ್ಷದಿಂದಲೇ ಆ ಬಾಲಕನಿಗೆ ತಂದೆಯೇ ಸಕಲ ಕಾವ್ಯ, ಶಾಸ್ತ್ರ, ವ್ಯಾಕರಣ, ಪುರಾಣ, ಇತಿಹಾಸಗಳನ್ನು ಕಲಿಸಿದನು. ವೇದಾಧ್ಯಯನವನ್ನು ಸಾಂಗೋಪಾಂಗವಾಗಿ ಮಾಡಿಸಿದನು. ತಂದೆಯು ಮಾರ್ಕಂಡೇಯನಿಗೆ, ಮಗು, ನೀನು ಸಣ್ಣ ವಯಸ್ಸಿನಲ್ಲಿಯೇ ಸಕಲ ಶಾಸ್ತ್ರಗಳನ್ನು ಕಲಿತಿರುವೆ. ಜ್ಞಾನಿಗಳಿಗೆ ಗೌರವಾದರಗಳನ್ನು ತೋರಿಸಿ ಅವರ ಆಶೀರ್ವಾದವನ್ನು ಪಡೆ. ಇದರಿಂದ ನಿನಗೆ ಶುಭವಾಗುತ್ತದೆ ಎಂದು ಹರಸಿದರು. ಹೀಗೆ ಹದಿನೈದು ಸಂವತ್ಸರಗಳು ಕಳೆದವು. ಆಗ ಮಗನ ಜನ್ಮದಿನೋತ್ಸವವನ್ನು ಆಚರಿಸಬೇಕೆಂದು ನಿರ್ಧರಿಸಿದ ತಾಯಿ ತಂದೆಯರು ಈ ಸಮಾರಂಭಕ್ಕೆ ಋಷಿಮುನಿಗಳನ್ನು, ಜ್ಞಾನಿಗಳನ್ನು ಆಹ್ವಾನಿಸಿದರು. ಎಲ್ಲ ಅತಿಥಿಗಳನ್ನು ಸತ್ಕರಿಸಿದರು. ಮಾರ್ಕಾಂಡೇಯನು ಎಲ್ಲ ಹಿರಿಯರಿಗೂ ಪಾದಾಭಿವಂದನೆ ಮಾಡಿದನು. ಆದರೆ ವಸಿಷ್ಠರಿಗೆ ಕಾಲು ಮುಟ್ಟಿ ನಮಸ್ಕರಿಸಲು ಹೋದಾಗ ಅವರು ತಡೆದರು. ಎಲ್ಲರಿಗೂ ಆಶ್ಚರ್ಯವಾಯಿತು. ಇದೇನು ಹೀಗೆ ಎಂದು ಅವರು ಮಹರ್ಷಿಗಳನ್ನು ಕೇಳಿದರು. ಆಗ ವಸಿಷ್ಠರು, ಈ ಬಾಲಕನು ಇನ್ನು ಕೆಲವೇ ದಿನಗಳಲ್ಲಿ ಮರಣ ಹೊಂದುತ್ತಾನೆ. ನಾನು ದೀರ್ಘಾಯುವಾಗು ಎಂದು ಹೇಗೆ ಆಶೀರ್ವದಿಸಲಿ? ಈತನ ಪರಮಾಯುಷ್ಯವು ಹದಿನಾರೇ ವರ್ಷ. ಇನ್ನೊಂದು ವರ್ಷ ಮಾತ್ರವೇ ಈತನ ಆಯುಷ್ಯ ಎಂಬುದು ಪರಮೇಶ್ವರನ ಸಂಕಲ್ಪವಾಗಿದೆ ಎಂದು ಹೇಳಿದರು. ಅಲ್ಲಿಗೆ ಬಂದ ಋಷಿಮುನಿಗಳೆಲ್ಲರೂ ಆಶ್ಚರ್ಯಚಕಿತರಾದರು. ತಮ್ಮ ಮಾತು ಸುಳ್ಳಾಯಿತೇ ಎಂದು ಅವರಿಗೆಲ್ಲ ಮನಸ್ಸಿಗೆ ನೋವಾಯಿತು. ಇದಕ್ಕೆ ಬೇರೆ ಪರಿಹಾರವೇನೂ ಇಲ್ಲವೇ ಎಂದು ಅವರು ಯೋಚಿಸತೊಡಗಿದರು. ವಸಿಷ್ಠರನ್ನು ಈ ಬಗ್ಗೆ ಕೇಳಿದರು. ಅವರು, ಬನ್ನಿ, ನಾವೆಲ್ಲರೂ ಮಾರ್ಕಾಂಡೇಯನನ್ನು ಕರೆದುಕೊಂಡು ಬ್ರಹ್ಮದೇವನ ಬಳಿ ಹೋಗೋಣ ಎಂದು ಎಲ್ಲರೂ ಬ್ರಹ್ಮಲೋಕಕ್ಕೆ ಹೊರಟರು. ಬ್ರಹ್ಮದೇವನಿಗೆ ಋಷಿಗಳ ಆಗಮನದಿಂದ ತುಂಬ ಸಂತೋಷವಾಯಿತು. ತೇಜಸ್ವಿ ಬಾಲಕನಾದ ಮಾರ್ಕಂಡೇಯನನ್ನು ನೋಡಿ ದೀರ್ಘಾಯುವಾಗು, ಚಿರಂಜೀವಿಯಾಗು ಎಂದು ಆಶೀರ್ವಾದ ಮಾಡಿದನು. ವಸಿಷ್ಠರು ಬ್ರಹ್ಮದೇವನಿಗೆ ಮಾರ್ಕಂಡೇಯನ ಅಲ್ಪಾಯುಷ್ಯದ ಬಗ್ಗೆ ತಿಳಿಸಿದರು. ಆಗ ಬ್ರಹ್ಮನು ಮಾರ್ಕಾಂಡೇಯನ ಅಲ್ಪಾಯುಷ್ಯದ ಬಗ್ಗೆ ತಿಳಿಸಿದರು. ಆಗ ಬ್ರಹ್ಮನು, ಯೋಚಿಸದಿರಿ, ನನ್ನ ಮಾತು ಎಂದೂ ಸುಳ್ಳಾಗಲಾರದು. ಶಿವನೇ ನಿನ್ನನ್ನು ಖಂಡಿತ ಕಾಪಾಡುತ್ತಾನೆ ಎಂದು ಭರವಸೆ ನೀಡಿದನು. ಆಗ ಬ್ರಹ್ಮದೇವನು ಮಾರ್ಕಾಂಡೇಯನನ್ನು ನೋಡಿ, ವತ್ಸ, ಯೋಚಿಸಬೇಡ, ಏನೂ ತೊಂದರೆಯಾಗುವುದಿಲ್ಲ. ನೀನೀ ಕಾಶಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ವಿಶ್ವೇಶ್ವರನನ್ನು ಶ್ರದ್ಧಾಭಕ್ತಿಗಳಿಂದ ಎಡೆಬಿಡದೆ ಸೇವೆ ಮಾಡು. ಇದರಿಂದ ನಿನ್ನ ಆಪತ್ತು ಪರಿಹಾರವಾಗಿ ದೀರ್ಘಾಯುವಾಗುವೆ ಎಂದು ಆಶೀರ್ವದಿಸಿದನು. ಮಾರ್ಕಾಂಡೇಯನು ಆಶ್ರಮಕ್ಕೆ ವಾಪಸ್ಸಾದನು. ಮಾತಾಪಿತರಿಗೆ ನಡೆದ ಸಂಗತಿಯನ್ನು ತಿಳಿಸಿ, ನಾನು ಕಾಶಿ ಕ್ಷೇತ್ರಕ್ಕೆ ಹೋಗಿ ವಿಶ್ವನಾಥನ ಸೇವೆ ಮಾಡಿ ಬರುತ್ತೇನೆ, ಅನುಮತಿ ನೀಡಿ ಎಂದು ಪ್ರಾರ್ಥನೆ ಮಾಡಿದನು. ತಂದೆಯು ಮಗನ ವಿರಹವನ್ನು ತಡೆಯಲಾರದೆ ದುಃಖಿಸಿದನು. ತಾಯಿಯು ವಿಚಾರ ಮಾಡಿದಳು. ಆದರೆ ಮಗನನ್ನು ನಿರಾಶೆಗೊಳಿಸಲಾಗದೆ, ಆಗಲಿ ಮಗು, ಕಾಶಿ ಕ್ಷೇತ್ರಕ್ಕೆ ಹೋಗಿ ಕ್ಷೇಮವಾಗಿ ಬಾ ಎಂದು ಹರಸಿ ತಾವು ಆತನ ಜೊತೆಯಲ್ಲಿ ಕಾಶಿಗೆ ಹೊರಟರು. ಮೃಕಂಡು ಮಹರ್ಷಿಯು ಕಾಶಿಯನ್ನು ತಲುಪಿ ವಿಶ್ವನಾಥನ ಆಲಯದ ಸಮೀಪದಲ್ಲೇ ಆಶ್ರಮವನ್ನು ನಿರ್ಮಿಸಿದನು. ಮಾರ್ಕಾಂಡೇಯನು ಶಿವನ ಸಾನ್ನಿಧ್ಯದಲ್ಲಿಯೇ ಎಡೆಬಿಡದೆ ಕಾಲವನ್ನು ಕಳೆಯತೊಡಗಿದನು. ಆ ಹೊತ್ತಿಗೆ ಮಾರ್ಕಾಂಡೇಯನ ಹದಿನಾರನೇ ಜನ್ಮದಿನ ಬಂದೇ ಬಿಟ್ಟಿತು. ಆತಂಕ ದೂ ದೂತರು ಮರೆತಾರೆಯೇ, ಅಲ್ಲಿಗೆ ಬಂದೇ ಬಿಟ್ಟರು. ಶಿವಲಿಂಗದ ಸನ್ನಿಧಿಯಲ್ಲಿದ್ದ ಮಾರ್ಕಾಂಡೇಯನ ಬಳಿಗೆ ಬರಲು ಯಮಭಟರಿಗೆ ಸಾಧ್ಯ ಆಗಲಿಲ್ಲ. ಪಾಶವನ್ನು ಬೀಸಲು ಕೈಗಳನ್ನೆತ್ತಲೂ ಆಗಲಿಲ್ಲ. ಮಾರ್ಕಾಂಡೇಯನ ಸುತ್ತಲೂ ಕಣ್ಣು ಕೊರೆಸುವ ಪ್ರಕಾಶ ವಲಯವಿತ್ತು. ಈ ತೇಜಸ್ಸಿನಿಂದ ಯಮದೂತರ ಮೈ ಉರಿಯತೊಡಗಿತು. ಅವರು ಈ ಬಾಧೆಯನ್ನು ಸಹಿಸಲಾಗದೆ ಯಮನ ಬಳಿಗೆ ಹೋಗಿ ನಡೆದ ವೃತ್ತಾಂತವನ್ನು ತಿಳಿಸಿದರು. ಯಮಧರ್ಮನಿಗೆ ಆಶ್ಚರ್ಯವಾಯಿತು. ತಾನೇ ಅಲ್ಲಿಗೆ ಕಾಲಪಾಶದೊಡನೆ ತಲುಪಿದರು. ಯಮನನ್ನು ನೋಡಿದ ಮಾರ್ಕಂಡೇಯನು ಭೀತನಾಗಿ ಶಿವಲಿಂಗವನ್ನು ಗಟ್ಟಿಯಾಗಿ ಆಲಿಂಗಿಸಿಕೊಂಡನು. ಶಿವನನ್ನು ಸತತವಾಗಿ ಧ್ಯಾನಿಸತೊಡಗಿದನು. ಶಿವಪಾರ್ವತಿಯರಿಗೆ ಭಕ್ತ ಮಾರ್ಕಾಂಡೇಯನ ಆಕ್ರಂದನವು ಕೇಳಿಸಿತು. ತಕ್ಷಣ ಶಿವನು ಶಿವಲಿಂಗವನ್ನೇ ಭೇದಿಸಿ ತ್ರಿಶೂಲದೊಡನೆ ಪ್ರತ್ಯಕ್ಷನಾಗಿ ಯಮನನ್ನು ಶಿಕ್ಷಿಸಿ ಬಾಲಕ ಮಾರ್ಕಾಂಡೇಯನನ್ನು ರಕ್ಷಿಸಿದನು. ಶಿವನ ತ್ರಿಶೂಲದ ಪೆಟ್ಟಿಗೆ ಯಮನೇ ಸಾವನ್ನಪ್ಪಿದನು. ದೇವತೆಗಳು ಭಯಭೀತರಾದರು. ಅಷ್ಟದಿಕ್ಪಾಲಕರು, ಬ್ರಹ್ಮಾದಿ ದೇವತೆಗಳು ಅಲ್ಲಿಗೆ ಬಂದು ಮೃತ್ಯುಂಜಯನಾದ ಶಿವನನ್ನು ಪರಿಪರಿಯಾಗಿ ಪ್ರಾರ್ಥಿಸಿದರು. ಹೇ ಮಹಾದೇವ, ನಿನ್ನ ಕೋಪವನ್ನು ಶಾಂತಗೊಳಿಸು. ಯಮನ ತಪ್ಪೇನೂ ಇರ ಇದರಲ್ಲಿಲ್ಲ. ಆತನು ಕರ್ತವ್ಯವನ್ನು ಮಾಡಿದ್ದಾನೆ. ಮಾರ್ಕಾಂಡೇಯನು ಕೇವಲ ಹದಿನಾರು ವರ್ಷಗಳು ಮಾತ್ರ ಜೀವಿಸುತ್ತಾನೆ ಎಂಬ ವಿಷಯ ನಿಮಗೆ ತಿಳಿದೇ ಇದೆ. ಆತನ ಆಯುಷ್ಯ ಮುಗಿಯಿತಲ್ಲವೇ? ಮಾರ್ಕಾಂಡೇಯನನ್ನು ಚಿರಂಜೀವಿಯಾಗಿ ಮಾಡಿದುದೇನೋ ಸರಿಯಾಯಿತು. ಆದರೆ ಧರ್ಮಪಾಲಕನೂ ಲೋಕಶಿಕ್ಷಕನೂ ಆದ ಯಮಧರ್ಮನನ್ನು ಸಂಹಾರ ಮಾಡಿದ್ದು ಯುಕ್ತವೇ? ಇನ್ನು ಧರ್ಮಪಾಲನೆ ಹೇಗೆ ನಡೆಯುವುದು? ನರಕದಲ್ಲಿನ ಪಾಪಿಗಳು ಹೆಚ್ಚುವುದಿಲ್ಲವೇ? ಅಷ್ಟದಿಕ್ಪಾಲಕರಲ್ಲಿ ಒಬ್ಬರು ಕಡಿಮೆಯಾದಂತೆ ಆಗಲಿಲ್ಲವೇ ಎಂದು ಬೇಡಿದರು. ಇಂದ್ರನು ಸಹ ಪರಮೇಶ್ವರನನ್ನು ಯಮನಿಗೆ ಜೀವದಾನ ನೀಡುವಂತೆ ಕೋರಿದನು. ದೇವತೆಗಳ ಮಾತಿಗೆ ಮಣ್ಣನ್ ಮನ್ನಣೆ ನೀಡಿದ ಶಿವನು ಯಮನಿಗೆ ಜೀವದಾನ ಮಾಡಿ, ಯಮನೇ, ನೀನು ಇನ್ನು ಮುಂದೆ ನನ್ನ ಭಕ್ತರಿಗೆ ತೊಂದರೆ ಕೊಡಬೇಡ ಎಂದು ಎಚ್ಚರಿಕೆ ನೀಡಿದನು. ಹೀಗೆ ಮಾರ್ಕಾಂಡೇಯನಿಗೆ ಚಿರಂಜೀವಿತ್ವವನ್ನು ಕರುಣಿಸಿ ದೇವತೆಗಳನ್ನೆಲ್ಲ ಆಶೀರ್ವದಿಸಿ ಶಿವನು ಅಂತರ್ಧಾನ ಹೊಂದಿದನು. ಪರಮೇಶ್ವರನ ಕೃಪಾಕಟಾಕ್ಷದಿಂದ ತಮ್ಮ ಪುತ್ರನಾದ ಮಾರ್ಕಂಡೇಯನು ಚಿರಂಜೀವಿಯಾದುದನ್ನು ಕಂಡು ಆತನ ಮಾತಾಪಿತರು ಅತೀವ ಆನಂದಿತರಾದರು. ಇದನ್ನ ಇದಕ್ಕೆಲ್ಲ ಕಾರಣ ತನ್ನ ದೈವಭಕ್ತಿ ಹಾಗೂ maghasnana ಫಲವೇ ಎಂದು ಆ ಮುನಿಯು ಸಂತೋಷಗೊಂಡರು. ಇತರರಿಗೂ ಮಾಘಮಾಸ ಮಹಿಮೆಯನ್ನು ನಿರೂಪಿಸಿದರು ಎಂಬಲ್ಲಿಗೆ ಮಾಘಮಾಸ ಮಹಿಮೆಯ ಹನ್ನೆರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು.